ಬೆಂಗಳೂರಿನ ಬಿಡದಿ ಈಗಲ್ಟನ್ ರೆಸಾರ್ಟ್ನಲ್ಲಿರುವ Gujarat ನ ಕಾಂಗ್ರೆಸ್ ಶಾಸಕರಿಗೆ ಬೆಂಗಳೂರು ಪೊಲೀಸರು ಬಿಗಿ ಭದ್ರತೆ ನೀಡಬೇಕು ಅಂತ Gujarat ಪೊಲೀಸ್ ಕಮಿಷನರ್ ಬೆಂಗಳೂರು ಕಮಿಷನರ್ಗೆ ಪತ್ರ ಬರೆದಿದ್ದಾರೆ. Gujarat ಮುಖ್ಯ ಕಾರ್ಯದರ್ಶಿ ಉಲ್ಲೇಖಿಸಿ ಪತ್ರ ಬರೆದಿದ್ದಾರೆ. ಶಾಸಕರ ಭದ್ರತೆಯ ಬಗ್ಗೆ ಕಾಂಗ್ರೆಸ್ ಪಕ್ಷ ಕಳವಳ ವ್ಯಕ್ತಪಡಿಸಿದೆ. ಹೀಗಾಗಿ ಕರ್ನಾಟಕದಲ್ಲಿ ಇರುವಷ್ಟು ಕಾಲ ಅವರಿಗೆ ತೊಂದರೆಯಾಗಬಾರದು, ಅವರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ಪತ್ರ ಬರೆದಿದ್ದಾರೆ. ಈ ಪತ್ರ Suvarna News ಗೆ ಲಭ್ಯವಾಗಿದೆ. ಇನ್ನು ಆ ಪತ್ರದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ.
ಗೆ police commissioner Bengaluru, D G P Karnataka Bengaluru, D G P Karnataka Bengaluru ಇಂದ ಪೊಲೀಸ್ ಕಮಿಷನರ್ ಅಹಮದಾಬಾದ್. ಸದ್ಯ Gujarat ನ ಕೆಲ ಕಾಂಗ್ರೆಸ್ ಶಾಸಕರು ಬೆಂಗಳೂರಿನಲ್ಲಿದ್ದಾರೆ. ಕರ್ನಾಟಕದಲ್ಲಿರುವಷ್ಟು ಕಾಲ ಅವರಿಗೆ ತೊಂದರೆ ಆಗಬಾರ್ದು. ಶಾಸಕರು ಬೆಂಗಳೂರಿನಲ್ಲಿರುವಷ್ಟು ಕಾಲ ಬೆಂಗಳೂರು ಪೊಲೀಸರೇ ರಕ್ಷಿಸಬೇಕು. ಶಾಸಕರ ಪ್ರಯಾಣದ ವಿವರಗಳನ್ನು ತಿಳಿದುಕೊಳ್ಳಿ. ಅವರು ಪ್ರಯಾಣಿಸುವುದಿದ್ರೆ ಇಡೀ ಗುಂಪಿಗೆ ಭದ್ರತೆ ಕೊಡಿ. ಪ್ರತ್ಯೇಕವಾಗಿ ಪ್ರಯಾಣಿಸುವುದಿದ್ರೆ ಪ್ರತಿಯೊಬ್ಬ ಶಾಸಕರಿಗೆ ಭದ್ರತೆ ನೀಡಿ. ರಾಜ್ಯಸಭಾ ಚುನಾವಣೆಯವರೆಗೆ ಶಾಸಕರಿಗೆ ಅಪಾಯವಿದೆ ಎಂಬ ಮಾಹಿತಿ ಇದೆ. ಅವರು Gujarat ತಲುಪುವ ತನಕ ಅವರ ರಕ್ಷಣೆ ಹೊಣೆ ನಿಮ್ಮದು. ಕಾಂಗ್ರೆಸ್ ಶಾಸಕರು ಬೇರೆಡೆ ತೆರಳುವುದಿದ್ರೆ ಮಾಹಿತಿ ಪಡೆದು ನಮಗೆ ಕಳುಹಿಸಿ. ಇಂತಿ RV Jotangia, ಜಂಟಿ ಪೊಲೀಸ್ ಆಯುಕ್ತ, ವಿಶೇಷ ಘಟಕ, ಅಹಮದಾಬಾದ್.